ಅಡಿಕೆಲಿದು ಹಾಕೊಂಡ್ರೇನ್ರಿ ಬೀಗ್ರ? ಏ ಅಡ್ಕಿಲಿ ಕೊಟ್ಟೇನಿಲ್ಲ ಬೀಗ್ರಿಗೆ?
ಹ್ಮ್ ಅದೊಂದು ಬಾಕಿ ಐತಲ್ಲ ಈಗ. ಅಯ್ಯ ಹೌದು ನೋಡ್ರಿ, ನನಗೂ ಉಂಡು ಕೈ ಒರೆಸ್ಕೊಂಡು ಹಂಗ ಬಂದೆ ನಾನು. ಹ್ಮ್ ಮೊನಾಲಿಸಾ, ಏ ಅಡ್ಕಿಲಿ ತಾಡ್ ತಗೊಂಬಾರ್ಲೆ. ಅಯ್ಯ ಬೀಗ್ರೆ ಇರ್ಲಿ ಬಿಡ್ರಿ, ಅಯ್ಯೋ ಎಲ್ಲಿ ಜಾಗನೇ ಇಲ್ರಿ ಹೊಟ್ಯಾಗ, ಹಂಗ ಉಂಡು ಬಿಟ್ಟಾನಿ. ಅಡ್ಕಿಲಿ ಗಿಡ್ಕಿಲಿ ಏನ್ ಬ್ಯಾಡ ಬಿಡ್ರಿ.
ಅಲ್ರಿ ಹಿಂಗ ಕಪ್ ಕಡಿ ತಿಂದಿರ್ತೇವಲ್ಲ, ಮುದ್ದ ಮಡ್ಕಿಲಿ ತಿನ್ಬೇಕ, ಆರೋಗ್ಯಕ್ಕೆ ಭಾಳ ಒಳ್ಳೇದದ. ಒಂದ್ ಈಟ್ ಹಾಕೋರಿ. ನಾನು ಏನ್ತ್ರಿ ಮೂರ್ ಹೊತ್ತು ಹಂಗ ಬಿಸಿ ಕಲ್ಲಿಗೆ ಮುಖ ಹಾಕದಂಗ ಹಾಕೊಂಡ್ ಹಾಕೊಂತಾಳ.
ಅವ್ರಿಗೆ ರೂಢಿ ಐತೇನ್ರಿ, ಅದಕ್ಕೆ ರೀ ತಿಂತಾರ ಹೇಳ್ರಿ. ನಮ್ಗೆ ರೂಢಿ ಇಲ್ರಿ, ನಂಗದು ತಿಂದ್ರ ಹಲ್ ಕೆಂಪಕ್ಕವ್ರಿ, ಹಿಂಗಾಗಿ ನಂಗದು ಇಷ್ಟನ ಆಗದಲ್ರಿ.
ಅಲ್ರಿ ನೀವು ದಿನ ಹಾಕೋಲಿಕ್ರು ಹಿಂಗ ಯಾವಾಗ್ರ ಸಿಹಿ ಅಡಿಗೆ ಉಂಡಾಗ, ಆಮೇಲೆ ಇಂಥ ಖಾರ ಖಾರ ಖಾರವಾಗಿದ್ದ ಅಡಿಗೆ ಉಂಡಾಗ ಸೊ ಸ್ವಲ್ಪ ಹಾಕೋಬೇಕ್ರಿ.
ಅಲ್ರಿ ನನ್ನ ಗಂಡಗಂತಿ ಅಡಿಕೆಯಲ್ಲಿ ತಂಬಾಕ ಅಂದ್ರ ಗೊತ್ತೇ ಇಲ್ರಿ ಅವಂಗ. ಅದಕ್ಕ ರೀ ಅವನ ಹಲ್ಲು ಅಷ್ಟ್ ಚಂದ ಪಳ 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 ಹೊಳ್ಯಾಕತ್ತಾವ ನೋಡ್ರಿ.
ಅಲ್ಲಲ್ಲಿ ಕೇಳಿದ್ರನ ಅವ್ರು ನನ್ನ ಅಡ್ಕಿಲಿ ತಿಂತೀರೇನ್ ಬಿಟ್ಟಿರಿ ಅಂತೇಳಿ. ಏನೋ ಉಂಡಾಗ ಅಟ್ ಕುಂತಾಗ ಅಟ್ ನಿಂತಾಗ ಅಟ್ ಹಾಂಗ ಅಡ್ಡಾಡಕತ್ತಾಗ ತಿಂತೀವಪ್ಪ.
ಏ ನೀವು ತಿನ್ನತ್ತೀರಂತ ಹೇಳಿನ, ತಿನ್ನೋದಿಲ್ಲ ಅಂತ ಹೇಳಿದೆ ನೋಡ, ನೀವ ಒಪ್ಕೊಂಡ್ಬಿಟ್ರಿ ತಿಂತಾನೆ ಅಂತೇಳಿ. ಅಲ್ಲ ಉಣ್ಣಾಕ್ ಬರ್ರಿ ಅಂತ ಹೇಳಿ ಒಂದ್ ಇಪ್ಪತ್ತೆಂಟು ಸತಿ ಫೋನ್ ಹಚ್ಬೇಕಾಕಿತ್ ನಿಮಗ. ಇವತ್ತೇನ ಮನಿ ಬಿಟ್ಟ ಹೊರಗ ಹೋಗಿಲ್ಲ?
ಇನ್ ನಾವ್ ಎಲ್ಲಿ ಹೊಕ್ಕೇವಿ, ಆ ಕಡೆ ಬಸ್ ಸ್ಟ್ಯಾಂಡ್ ಕಡೆ ಹೋಗಿ ಕುಂದಿರ್ತೀವಿ, ಅದನ್ ಬಿಟ್ರೆ ಚಾದ ಅಂಗಡಿಗೆ ಹೋಗಿ ಕುಂದಿರ್ತೀವಿ, ಅದನ್ ಬಿಟ್ರೆ ಗುಡಿ ಗುಂಡಾರ ಅಲ್ಲಿ ಅಟ್ ಇಲ್ಲಿ ಅಟ್ ಕುಂತ ಬರ್ತಿದ್ವಿ. ಏನ್ ತಂಡ ಹೆತ್ತೈತಿ, ಹೊರಗೆ ಹೋಗ್ಲಂಗ ಸುಮ್ಮನೆ ಇಲ್ಲೇ ಮನ್ಯಾಗ ಕುಂತ ನೋಡು.
ಅಲ್ಲ ತಂಡಿ ಮುಗ್ಯಾಕ್ ಕುಂತ ನಿಮ್ಗೆ ಈಗ ತಂಡಿ ಬಿಟ್ಟ ಅಂತ ಕಾಣಿಸ್ತತಿ.
ನಿನಗೇನು ಮೂರ್ ಹೊತ್ತು ಒಳಗ ಕುಂದಿರ್ತಿದಿ, ಅದಕ್ಕ ತಂಡ ಯಾವಾಗ ಬಿಡ್ತು ಯಾವಾಗಿಲ್ಲ ಅನ್ನೋದು ನಿನಗರ ಎಲ್ಲಿ ಗೊತ್ತಾಕತಿ?
ನಾ ಏನ್ ನಿಮ್ಮಂಗ ಅಡ್ಡಾಡಕ್ ಹೋಕ್ಕೇನ? ಅಡಿಕೆಲಿ ತಂದು ಕೊಡ್ಲಿ ಅಂತ ನಾ ಅಂದ, ನೀಕಿನ್ ಹುಬ್ಬಳ್ಳಿ ಮಾರ್ಕೆಟಿಗೆ ಹೋದ್ಲ ಏನೈತಿ?
ಏನ್ ಬಾಂಡ್ಯದ ತಿಕ್ಕಾಕತ್ತಿರ್ಬೇಕಲ್ಲ ಇವ್ರು. ನೀ ಐತಿ ತಿಂದು ಮುಕುಳಿ ಕುಂಡಿ ಕೈ ಒರೆಸ್ಕೊಂಡು ಬಂದು ಕುಂತು ಬಿಡ್ತಿದಿ. ಪಾಪ ನನ್ನ ಸೊಸ್ತ್ಯಾರ ಅದಾವಲ್ಲ, ಬಾಂಡೆ ತಿಕ್ಕಿ ಎಲ್ಲ ಎತ್ತಿಟ್ಟು ಕಸ ಗುಡಿಸಿ ಬರ್ಬೇಕಲ್ ಮತ್ತವ್ರು.
ಆದ್ರೆ ಒಂದ್ ಯಾಕ ಬಾಳ ಆಗಕತ್ತತೆ ನನ್ನ ಗಂಡಂದು, ಬರ್ಬರ್ತ ಬರ್ಬರ್ತ ಬೀಗತದ ತಡಿ, ಬೀಗತಿ ಹೋದ್ಲಂದ್ರ ಐತೆ ಒಂದ್ ಕೈ ತಗೋತಾನ ಅವಾಗ. ಈ ಬೀಗತಿಗೆ ಒಂದ್ ಏನ್ರ ಮಾಡ್ಬೇಕಲ್ಲ ಈಕಿಗೆ. ಇಲ್ಲ ಸರಿಯಾಗಿ ಮಾಡ್ತಾನೆ ಇವತ್ತಿಗೆ. ಆದ್ರಿ ನಿಮ್ಮಂತಾರ ಒಬ್ರು ಮನ್ಯಾಗ ಇದ್ರಂದ್ರಿ ಟೈಮ್ ಹೆಂಗ್ ಹೋಗತ್ತೆ ಅನ್ನೋದು ಗೊತ್ತಾಗೋದಿಲ್ಲ ನೋಡ್ರಿ. ಭಾಳ ತಮಾಷೆ ಮಾಡ್ತೀರಿಪ್ಪ ನೀವು.
ಏ ಹಂಗ ಬಿಡ್ರಿ, ನಾವ್ ನಮಗ್ರಿ ಒಟ್ಟ ಎಲ್ಲಾರು ನಕ್ಕೋಂತ ಇರ್ಬೇಕು ನೋಡ್ರಿ, ಒಟ್ಟ ಖುಷಿಯಿಂದ ಇರ್ಬೇಕ್ರಿ ಮನ್ಯಾಗ ಮಂದೆಲ್ಲ. ಅಂದ್ರ ನಾವು ಖುಷಿಯಿಂದ ಇದ್ದಂಗಲ್ರಿ. ಅಲ್ರಿ ನಾವ್ ಮಾಡುದ್ರ ಎದಕ್ರಿ, ಖುಷಿಗೋಸ್ಕರ ರೀ. ಹಿಂಗಾಗಿ ಎಲ್ಲಾರು ಒಟ್ ನಕ್ಕೊಂತ ಖುಷಿಯಿಂದ ಇದ್ರ ಸಾಕ್ರಿ.
ಅಯ್ಯ ನಿನ್ ಖುಷಿಯ ಈಕೆ ಎಂಟದನ ಹಿಂಗ ಇರ್ಲಿ. ಹೊರಗಡೆ ಹೋಗಿ ಒಳಗ್ ಬಂದೆ ಅಂದ್ರ ಒಂದು ಕ್ವಾರ್ಟರ್ ಹಾಕೊಂಡು ಮನೆಯಾರ ಮಂದಿ ಎಲ್ಲ ಹೋದ್ರ ರಸ್ತೆಗೆ ನಿಂದ್ರಸ್ತಿಯಲ್ಲ, ಅವಾಗ ನಿನ್ ಖುಷಿ ಹೆಂಗೈತೆ ಅನ್ನೋದು ಈಕಿಗೆ ಗೊತ್ತಾಕತಿ. ಈಗ ಬಂದಾಳ ಅದಕ್ಕೆ ಹೊಲ್ಲ ನಾಟಕ ಮಾಡಾಕ ತೊಟಾನಕಿ ಮುಂದೆ.
ಏನ ಅನ್ನಕತ್ತಿ ಅನ್ಲೇ?
ಹಾ ಏನನ್ನೀರಿ?
ಅಲ್ರಿ ಬೀಗ್ರ, ನಿಂತ ಬಿಟ್ರಲ್ರಿ, ಕುಂದ್ರಿ. ಅತ್ತಿಯರ ಒದ್ರಿದ್ರೇನ್ರಿ? ಅಲ್ಲ, ನಾ ಯಾವಾಗ ಕರ್ದನಿ, ನೀವ್ ಯಾವಾಗ ಬರಾಕತ್ತೀರಿ? ಹೋಗ್ಲಿ, ಅಡ್ಕಿಲಿ ತಾಟ್ ತಗೊಂಬಾ ಅದನ್ನ. ಹಾ, ತಗೊಂಬರ್ತೇನ್ರಿ. ಅಲ್ಲ, ತಗೊಂಬರೋದು ಬಿಟ್ಕೊಂಡು ಕೇಳಾಕ್ ಕೊಡ್ ಬಂದಿಯೇನ? ಅತ್ತಿಯರ, ನೀವ್ ಎದಕ್ ಹೋದ್ರಿ ನನಗೇನ್ ಗೊತ್ತ್ರಿ? ಅದು ಅಡ್ಕಿಲಿ ತಾಟ್ ಅಂದಿದ್ ಕೇಳಿಸ್ತಿಲ್ರಿ, ಅದಕ್ಕ ಬಂದೆ. ಕಸ ಹೊಡೆಯತ್ತಿದ್ದೆ ರೀ, ಬಂದೆ. ಅಲ್ಲ, ಬೀಗರ ಮನಿಗ್ ಬಂದಾರ, ಅವ್ರನ್ನ ಹೆಂಗ್ ವಿಚಾರಿಸ್ಕೋಬೇಕು ಗೊತ್ತಿಲ್ಲ. ಉಂಡ ಮ್ಯಾಗ ಅಡ್ಕಿಲಿ ಕೊಡ್ಬೇಕನ್ನೋದು ಪ್ರಜ್ಞೆ ಇಲ್ಲ ನಿಮಗ? ಸರಿ, ಮಕ ಏನ್ ನೋಡಾತಿದಿ, ಹೋಯ್ ತಗೊಂಬರೋಗ. ಅಯ್ಯೋ ದೇವ್ರೇ, ತಡ್ತಾನೆ. ಹಿಂಗ ನೋಡ್ರಿ ಮನ್ಯಾಗಿನ ಸೊಸ್ತ್ಯಾರ್ರಿ, ನಾ ಒಂದ್ ಹೇಳುದ ಒಂದ್ ಮಾಡೋದ್ರಿ.
ಅವು ತಿಕ್ಕುದು ತೊಳಿದು ಏನೇನು ಮಾಡಾಕತ್ತಾವ ಪಾಪ. ನೀ ಏನ್ ಮಾಡಾಕತ್ತಿದಿ? ನೀ ತೊಗೊಂಬರ್ಬೇಕಿಲ್ಲ ಹೋಗಿ.
ಅತ್ತಿಯರ ತಗೋರಿ ಅಡ್ಕಿಲಿ ತಾಟ. ಹಾ, ಕೊಡುವ. ತಗೋರಿ ಬೀಗ್ರೆ, ಹಾಕೋರಿ ಅಡಿಕೆಲಿ ಹಾಕೋರಿ. ಅಡಿಕೆಲಿ ರೀ, ಹ್ಮ್ ಸ್ವಲ್ಪ ಹಾಕೋತಂತ ತಡ್ರಿ.
ಮತ್ರಿ ಬೀಗ್ರ, ಮನ್ಯಾಗೆಲ್ಲ ಆರಾಮ್ ಅದಾರಲ್ರಿ?
ನನ್ನ ಮಗಳು ಭಾಳ ಅಂದ್ರೆ ಭಾಳ ಇದು ಅದಾಳ್ರಿ, ಹಠ ಭಾಳ ರೀ ಇದು. ಇನ್ನೇನು ಯಾವಂದ್ರ ಸಣ್ಣಾಕಿರ್ತಾಟ ಒಬ್ಬಾಕಿ ಮಗಳಂತೆ ಭಾಳ ಚಂದ ನೋಡ್ಕೊಂಡಲ್ರಿ. ಸ್ವಲ್ಪ ನೀವು ಹೊಂದ್ಕೊಂಡು ಹೋಗ್ಬಿಡ್ರಿ ಆಕಿ ಜೋಡಿ. ನಾನು ಹೇಳಿ ಕರ್ಕೊಂಡ್ ಬಂದನ್ರಿ, ಹಂಗೆಲ್ಲ ಮಾಡಬಾರ್ದು, ಅತ್ತಿ ಮನೆ ಅದಿಟ್ಟು ಆದ್ರೂ ಅಂತೇಳಿ. ನೀವು ಒಟ್ಟು ನೀಟ್ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ರಿ ಬೀಗ್ರ. ಹಾ, ಇದೊಂದು ಬಾಕಿ ಆಗಿತ್ತು ಬಾ ನನಗ. ಆಕೆ ಹೇಳ್ದಂಗೆಲ್ಲ ತೈ ತಕ ತಾಯಿ ತಕ ಅಂತ ಕುಣಿತೇನೆ ನೀನು. ಅಲ್ರಿ ಬೀಗ್ರ, ನಾ ಅಂತೀನಿ ಆಕೆ ಹೋದಂಗ ಕೇಳ್ತೇನ್ರಿ. ಹ್ಮ್ ಇದು ನಮ್ಮಂದೇ ಬಂದಿದ್ದ ಜಗಳ ಅಲ್ರಿ ಇದು, ಅವ್ ಗಂಡ ಹೆಂಡತಿ ನಡಕ್ ಬಂದಿದ್ದದು. ಅದಕ್ಕೆ ನಾವೇನ್ ಮಾಡಕ್ಕಾಕತ್ ಹೇಳ್ರಿ? ಉಗುಳ್ ಬರ್ತೀನಿ ತಡ್ರಿ. ಅಲ್ಲ, ಇರುವ ನಾಲ್ಕು ಬೆಡ್ರೂಮ್ ಅದಾವು. ನಾಲ್ಕು ಬೆಡ್ರೂಮ್ನ್ಯಾಗ ಮತ್ತು ಅವ್ರು ಮೂರು ಮಂದಿ ಸೊಸ್ತ್ಯಾರ ಒಂದೊಂದು ಬೆಡ್ರೂಮ್ನ್ಯಾಗ ಮಕ್ಕೋತಾರ. ಆಮ್ಯಾಗ ಇರುವ ಒಂದು ಬೆಡ್ರೂಮ್ ನಾವು ಮಕ್ಕೋತಿದ್ವಿ. ಮತ್ತು ಬೀಗರು ಬಂದಾರ, ಅವ್ರನ್ನ ಕರ್ಕೊಂಡು ನಾ ಮಕ್ಕೋತಾನಲ್ಲಿ, ನೀವು ಇಲ್ಲೇ ಮಕ್ಕೋರಿ.
ಆ, ಇಲ್ಲಿ ಮಕ್ಕೋಬೇಕ ನಾನು? ಹ್ಮ್, ಆಗುದಿಲ್ಲ ನನಗೆ.
ಅಲ್ಲ, ಆಗೋದಿಲ್ಲ ಅಂತಂದ್ರ ಇಲ್ಲಿ ಮ್ಯಾಗ ಮಕ್ಕೊಳಕ್ ಆಗೋದಿಲ್ಲ ಅಂದ್ರೆ ಇಲ್ಲಿ ತಳಗ ಮಕ್ಕೋರಿ, ಹಾಸ್ಕೊಂಡು ಒಂದು ಚಾಪಿ ಹಾಸ್ಕೊರಿ, ಹಾಸ್ಕೊಂಡು ಒಂದು ಬೆಡ್ಶೀಟ್ ಹಾಸ್ಕೊಂಡು ಮಕ್ಕೋರಿ ಹಂಗಾರ.
ಅಲ್ಲ, ಇಲ್ಲಿ ಹೊರಗೆ ಮಕ್ಕೊಳಕ್ ಆಗೋದಿಲ್ಲ ನನಗ ಅಂದೆ, ನಾ ಬೆಡ್ರೂಮ್ನಾಗ ಮಕ್ಕೊಳ.
ಹೇಳೇನ ಬೀಗ್ರಿಗೆ ಹಂಗಾರ?
ಏ, ನಿಮ್ಮದೊಳೆ ಕತಿ ಆತಲ್ಲ ಮಾರಯ್ಯ. ಹ್ಮ್, ಆಯ್ತು ತಗೋರ್, ಮಕ್ಕೋರಿ.
ಹ್ಮ್ ಆಯ್ತು, ನಾವು ಮಕ್ಕೊಳಕ್ ಹೋಕ್ಕೇವಿ. ನೀವು ಬೆಡ್ಶೀಟ್ ಹಾಸಿಗೆ ತೊಗೊಂಬಂದ್ ಕಾಸು ಇಲ್ಲಿ ತಳಗ ಮಕ್ಕೋರಿ ಹಂಗಾರ. ತಳಗ ಮಕ್ಕೋತಾರ ಮ್ಯಾಗ ಮಕ್ಕೋತಾರ?
ನಿನ್ನ ಕೋರ್ಕಿ ಅವ್ರು ತಡ್ಕೋಬೇಕಲ್ಲ.
ಏನಂದ್ರಿ?
ಹ್ಮ್, ಆಯ್ತು, ಇಲ್ಲೇ ಮಕ್ಕೋತಾನೆ ಅಂದೆ.
ಅಲ್ರಿ ಬೀಗ್ರ, ಅಲ್ರಿ ನೀವು ಇಲ್ಲೇ ಮಕ್ಕೊಂಡ್ಬಿಡ್ಬೇಕಿಲ್ರಿ, ಪಾಪ ಅಣ್ಣಾರ ಅಲ್ಲಿ ತಂಡ್ಯಾಗ ಮಕ್ಕೋತಾರ ಏನೈತಿ. ಅಲ್ಲ, ಇಲ್ಲೇ ಮಕ್ಕೊಂಡ್ ಬಿಡ್ಬೇಕಿಲ್ರಿ, ನಾನು ಹೊರಗೆ ಮಕ್ಕೋತಂತ ತಗೋರಿ. ಅಯ್ಯೋ, ಅವ್ರದ್ದು ಇದ್ದಿದ್ದ ಬಿಡ್ರಿ, ಮಕ್ಕೋರಿ ನೀವು ಆರಾಮ್ ಮಕ್ಕೋಬರ್ರಿ ಇಲ್ಲೇ. ಹ್ಮ್ ಆಯ್ತು ತಡ್ರಿ. ಯಾಕ್ರಿ ಬೀಗ್ರೆ, ನಿದ್ದೆ ಬರವಲ್ದನ್ರಿ? ಏ ಹಂಗೇನಿಲ್ರಿ ಬೀಗ್ರೆ, ಆದ್ರೆ ಯಾಕೆ ಹೊಟ್ಟೆ ಒಂಥರ ಗುಡು ಗುಡು ಮಾಡಕತ್ತ ನೋಡ್ರಿ. ಹೌದನ್ರಿ? ಹ್ಮ್ ಹಂಗಿದ್ರೆ ನೀರದು ಕುಡಿತೀರನ? ನೀರು ತೊಗೊಂಬರ್ಲೇನ್ರಿ? ಏ ಬ್ಯಾಡ್ರಿ, ನೀರದು ಏನು ಬೇಡ, ಮಕ್ಕೋತಂತ.
ಆದ್ರೆ ನನ್ನ ಗೆಳತಿಯರ ಮನೆಗೆ ಹೋಗ್ಲೇ ಇಲ್ಲ ಇವತ್ತು ನಾನು. ನನ್ನ ಗೆಳತಿಯರ್ ಅಂದಂಗ ಆತು ನೋಡು ಪಾಪ. ಏ ನಿಮ್ಮದು ಹಂಗಿದ್ರೆ ಫ್ರೆಂಡ್ಶಿಪ್ ಭಾಳ ಜೋರ್ ಇದ್ದಂಗೆ ಐತಲ್ರಿ ಗೆಳತಿಯರ ಜೋಡಿ ಅದು. ಅಯ್ಯೋ ನನ್ನ ಗೆಳತಿಯರ್ದು ಏನು ಕೇಳ್ತೀರಿ? ಅಲ್ಲ, ನೀವು ಮೊನ್ನೆ ಸತಿ ಅದು ಬಂದಾಗ ನೋಡಿಲ್ಲನ್ರಿ ಅಂಕಾರ? ನನಗೋಸ್ಕರ ಜೀವನ ಕೊಡ್ತಾರ್ರಿ ಅಂತ ಹೇಳ್ತಾರ ನನ್ನ ಗೆಳತಿಯರು. ಯಾವಾಗ ಒಮ್ಮೆ ನೋಡ್ದಂಗೆ ಆಗೈತ್ರಿ. ಆದ್ರೆ ನನ್ನ ಮಗಳು ಹೇಳ್ಯಾಳ್ರಿ ನಮ್ಮ ಅತ್ತಿ ಫ್ರೆಂಡ್ಶಿಪ್ ಭಾಳ ಚಲೋ ಐತಿ ವೇ ಯವ್ವ ಅಂತೇಳಿ. ಅಯ್ಯೋ ಯವ್ವ, ಆಗ್ಲೇ ನಿದ್ದೆ ಹತ್ತೆ ಬಿಡ್ತಲಿಕ್ಕಿಗೆ. ಅಲ್ಲ, ಈ ಪತಿನ ಗೊರಕಿ ಹೊಡಿದು ಯವ್ವ, ನನಗರ ಗೊರಕಿ ಹೊಡ್ಯಾರ ಕಂಡ್ರ ಆಗೋದಿಲ್ಲ ಯವ್ವ. ಹೆಂಗೆ ನಿದ್ದೆ ಮಾಡ್ಲಿ ಬೆಳತನಕ ನಾನು? ಯವ್ವ ಗಪ್ಪ ಆತಂತೂ ಇಂತು ಈಗ ನಿದ್ದೆ ಹತ್ತಿಸ್ಕೊಂಡ್ಬಿಟ್ರಾತ್. ಮತ್ತೆ ಗೊರಕಿ ಹೊಡ್ಯಾಕತ್ಲ ಅಂದ್ರೆ ಇಲ್ಲ ಬೆಳತನಕ ಈಗ ಮಕ ನೋಡ್ಕೊಂತ ಕುಂದ್ರದಾಗಿತ್ತು. ಯವ್ವ ನನಗೆ ನಿದ್ದಿನ ಹತ್ತುವಲ್ದಲ್ಲೇ ಯವ್ವ. ಈಗ ಅದೇ ಹೆಂಗೆ ಗೊರಕಿ ಹೊಡ್ಯಾಕತ್ಲೋ ಯಪ್ಪ. ಅಯ್ಯೋ ಏನು ಮಾಡ್ಲೀಗ, ನಿದ್ದಿನ ಬರುವುದಕ್ಕೆ ಗೊರಕಿಗೆ. ಅಲ್ಲ, ನನಗರ ಗೊರಕಿ ಹೊಡ್ಯಾರ ಕಂಡ್ರಾಗೋದಿಲ್ಲ. ಒಂದು ಈಟ್ ತಟ್ಟನ್ ಸಪ್ ಸಪ್ಪಳ ಗಿದ್ರೆ ಎಚ್ಚರಾಗುವಂತ ಹೆಣ್ಮಗಳು ನಾನು ಅದನಿ. ಈ ಕಿರ ಈ ಪತಿ ಗೊರಕಿ ಹೊಡ್ಯಾಕತ್ತಾಳ, ಏನು ಬೆಳತನಕ ಜಾಗರಣೆ ಮಾಡಿಸ್ತಾಳ ಏನೈತೆ ನನಗೆ ಬೀಗ್ತಿ. ಅಯ್ಯವ್ವ ನನ್ನ ಮಗಳ ರೈಲ್ ಹೋತನ ಅದು ಹಾರ್ಗಿಡ್ಲತ್ತ ಅದ್ರ ರೂಮ್ನ್ಯಾಗರ ಮಕ್ಕೋತಿದ್ದೆ. ಅಯ್ಯೋ ಯವ್ವ ಏನು ಮಾಡ್ಬೇಕು ಅನ್ನೋದು ತಿಳಿವಲ್ದು ನೋಡತ್ತ. ಅಲ್ಲ ಈಗ ಹೋಗಿ ಎಬಸ್ಲೇನ ಬ್ಯಾಡ ಬಿಡತ್ತ, ಟೈಮ್ ಆಗೈತಿ ಈಗೆಲ್ಲ ಎಬಸ್ಲೇ ಇವ. ಹಂಗಾತ ಮಕ್ಕೊಂಡ ಗಪ್ಪ ಕಾಳ ಕಾಣಿಸತಿ. ಅಯ್ಯೋ ಯವ್ವ ಚೀ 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 ಚೀ. ಹೋಗ್ಗ ಯವ್ವ, ಮನುಷ್ಯ ದಳದನ ಅದಾಳಕಿ ಈ ಪತಿ ಹೂಸ್ ಬಿಡ್ತಾಳಲ್ಲ. ಅಯ್ಯೋ ದೇವ್ರೇ, ಫಿಕ್ಸ್ ಆತ್ ಬಿಡಿ ಇವತ್ತು ನನಗೆ. ಅಲ್ಲೋ ಯವ್ವ, ಈ ಪತಿ ಈ ಕೆದಾಳ ಅನ್ನೋದು ಗೊತ್ತಿದ್ರೆ ಸತ್ರು ಇಲ್ಲಿ ಮಕ್ಕೋತಿರ್ಕಿಲ್ಲ ಯವ್ವನ. ಹೋ ಸತಿ ಆಮ್ಯಾಗ ಒಂದು ನಾಲ್ಕೈದು ಸತಿ ಬಂದಾಗ ನನ್ನ ಮಗಳ ಜೋಡಿನ ಮಕ್ಕೊಂಡಿದ್ನೆ. ಅದು ಹಾರಿಗಡಿಲಿ ಬಾಂಡೆ ತಿಕ್ಕು ಸಂಬಂಧ ಹೊರಗೆ ಕುಂತಿ ನಾನು. ಇಲ್ಲ ಅಂದ್ರೆ ಅದ್ರ ಮಕ್ಕಳದಾಗ ಕುಂತು ಇದನ್ನ ಮಾಡ್ತಿದ್ದೆ, ಕರ್ಕೊಂಡು ಹೋಗಿ ಮಕ್ಕೋತಿದ್ದೆ. ಈಗ ನೋಡಿದ್ರೆ ಗಂಟು ಬಿದ್ದು ಗಂಟು ಬಿದ್ದು ಕರ್ಕೊಂಡು ಬಂದಾಳಿಲ್ಲಿ. ನನ್ನ ಬೆಳತನಕ ನನ್ನ ಹೊಟ್ಟೆ ನೋವು ಬುಸ್ತಾಳ ಏನೈತೆ ಹೂಸ್ ಬಿಟ್ಬಿಟ್ಟಿಕಿ. ಯವ್ವ ಎದ್ಗಿದ್ದಳು ಮಕ್ಕೊಂತ ನಿನ್ನಟ್ ಹೊತ್ತು ನೋಡು ನಿದ್ದೆ ಬರುತ್ತೆ ಏನು ಮಾಡ್ತತಿ. ಮತ್ತೆ ಎದ್ದೆ ಕುಂತೀರಿ ಬೀಗ್ರ ಅಂದ್ರೆ ಏನು ಹೇಳಿ ಯವ್ವ. ಯವ್ವ ನನಗೆ ಎದಕ್ಕೆ ಬೇಕಾಗಿತ್ತು ಯವ್ವ ಇದು. ಹ್ಞೂ ಅವತ್ತ ಕಳಿಸಾಗಿಂದಾಗರ ಹೋಗ್ಲಿಲ್ಲ, ನಿದ್ದೆರ ತೂಗುಡ್ಸಾಕತತಿ. ಈಕಿ ಗೊರಕಿ ಸಪ್ಳಕ್ಕ ಕಿತ್ಕೊಂಡು ಓಡಾಕತತಿ. ಯವ್ವ ಮತ್ತೆ ಹೂಸ್ ಬಿಡ್ತಾಳ ಏನು ಮಾಡ್ತಾಳ ಈಕಿ. ಅಪ್ಪ ಪುಣ್ಯಕ್ಕೆ ಯಾಕೆ ಸುಮ್ಮನೆ ಮಕ್ಕೊಂಡ್ಲೆ, ನಾನು ಈ ಕಡೆ ಒಳಗರ್ಕ ಮಕ್ಕೋತ ನೀನು.
ಯವ್ವ, ನಾಲ್ಕೂವರೆ ಆತು. ಈ ಕಿರಣ ನನಗೆ ನಿದ್ದಿನ ಹಚ್ಚಿ ಕೊಡವಾಳಲ್ಲ ಯವ್ವ. ಅಯ್ಯೋ ದೇವ್ರೇ, ಅಲ್ಲ ಇನ್ನೊಂದು ಎರಡು ತಾಸಿಗೆ ಬೆಳಕ ಹಾಕತಿ. ಬೆಳತಾನಕ ಮಂಗ್ಯಾನಂಗೆ ಬರೀ ಈಕಿ ಮಕ ನೋಡ್ಕೊಂತ ಕುಂದ್ರದಾತ್ ನಾನು. ಇಲ್ಲ, ಎರಡು ತಾಸರ ನಿದ್ದೆ ಮಾಡ್ತೇನೆ. ಬೆಡ್ಸಿಟ್ಟು ಇಲ್ಲೇ ಐತಿ, ತೊಗೊಂಡು ಕಾಸು ಇದನ್ನ ತೆಲ್ಕೊಂಡ್ ಬಿಟ್ಕೊಂಡು ಕಾಟಾದ ಬಿಡ್ಕರ ಮಕ್ಕೋತನತ್ತ. ಈ ಪತಿ ಗೊರಕಿ ಹೊಡೆದು ನಿದ್ದೆ ಮಾಡಾಕಿನ ಎಲ್ಲಿ ನೋಡಿಲ್ ಬಿಡಣ. ಯವ್ವ ನವಲಿವ ಯವ್ವ, ಈಕಿ ಗಂಡ ಪುಣ್ಯ ಮಾಡಿ ಬಿಡು, ಆರಾಮ್ ಹೊರಗೆ ಮಕ್ಕೊಂಡು.